ಆಲೂರು ತಾಲೂಕಿನ ಪಾಳ್ಯಹೋಬಳಿತಾಳೂರುಗ್ರಾಮದಲ್ಲಿನೆಲೆಸಿರುವಶ್ರೀಹನುಮಂತರಾಯ ಸ್ವಾಮಿ ಭಕ್ತರ ಇಷ್ಟಾರ್ಥಗಳನ್ನ ಈಡೇರಿಸುವ ಶಕ್ತಿ ದೈವ. ಹತ್ತಾರು ತಲೆಮಾರುಗಳಿಂದ ಗ್ರಾಮದಲ್ಲಿ ನೆಲೆಸಿರುವ ಹನುಮಂತರಾಯ ಸ್ವಾಮಿ ಬಗ್ಗೆ ಭಕ್ತರಿಗೆ ಅಂದಿನಿಂದಲೂ ಅಪಾರ ನಂಬಿಕೆ. ಹಾಗೆ ತಾಳೂರು ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ಜನರನ್ನ ಕಾಯುವ ಶ್ರೀ ಹನುಮಂತರಾಯ ಸ್ವಾಮಿಯ ಇಪ್ಪತ್ತನೇ ವರ್ಷದ ಹನುಮ ಜಯಂತಿಯನ್ನ ಈ ಬಾರಿ ಅದ್ದೂರಿಯಾಗಿ ಆಚರಿಸಲು ಗ್ರಾಮಸ್ಥರು, ಕಮಿಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಗ್ರಾಮಸ್ಥರು ನಿರ್ಧರಿಸಿದ್ದಾರೆ. ನಂತರ ಗ್ರಾಮಸ್ಥರಾದ ರಾಜಶೇಖರ್ ವಾಹಿನಿ ಜೊತೆ ಮಾತನಾಡುತ್ತಾ, ಈ ಬಾರಿ ಇಪ್ಪತ್ತನೇ ವರ್ಷದ ಹನುಮಂತರಾಯ ಸ್ವಾಮಿಯ ಜಯಂತಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡಲು ನಿರ್ಧರಿಸಿದ್ದೇವೆ. ದಿನಾಂಕ ಹನ್ನೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಗುರುವಾರ ಸಂಜೆ ಆರು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೆ ಹೋಮ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಹಾಗೆ ಶುಕ್ರವಾರ ಬೆಳಗ್ಗೆ ಆರು ಗಂಟೆಗೆ ಕಳಸ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಹಾಸನದ ಲೋಕಸಭಾ ಸದಸ್ಯರಾದ ಶ್ವೇತಾ ಶ್ರೇಯಸ್ ಪಾಟೀಲ್, ಆಲೂರು ಕಟ್ಟಾಯ ಸಕಲೇಶಪುರ ವಿಧಾನಸಭಾ ಕ್ಷೇತ್ರದ ಆಕಾಶ್ ಕರದ್, ಶ್ವೇತಾ ಸಿಮೆಂಟ್ ಮಂಜು, ಮಾಜಿ ಶಾಸಕ ಎಚ್ ಕೆ ಕುಮಾರಸ್ವಾಮಿ ಅವರು ಹನುಮ ಜಯಂತಿ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಜಿಟಿ ವೆಂಕಟೇಶ್, ರಾಜಶೇಖರ್, ಧರ್ಮ, ಮೋಹನ್ ಕುಮಾರ್, ಯೋಗೇಶ್ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. Shanta Niluvagilu, N K S T V four news bureau, Hassan.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ನಮ್ಮ ವೀರಾಂಜನೇಯ ಸ್ವಾಮಿ ತಾಳೂರು ಈ ಒಂದು ದೇವಾಲಯದ ಹನು ಹನುಮ ಜಯಂತಿ ಕಾರ್ಯಕ್ರಮವನ್ನು ನಮ್ಮ ತಾಳೂರಿನ ಎಲ್ಲ ಗ್ರಾಮಸ್ಥರು ಮತ್ತು ನಮ್ಮ ತಾಳೂರಿನ ಸೇವಾ ಸಮಿತಿಯ ಟ್ರಸ್ಟ್ನ ವತಿಯಿಂದ ಇಪ್ಪತ್ತು ವರ್ಷದಿಂದ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಇಡೀ ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಸಹ ಸೇರಿ ಒಂದು ಇಪ್ಪತ್ತನೇ ವರ್ಷದ ಹನುಮ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಇದು ಈ ದೇವಾಲಯದ ಒಂದು ವಿಶೇಷತೆ ಏನಂದರೆ, ಇಡೀ ಕರ್ನಾಟಕದಲ್ಲಾದ್ಯಂತ ಇದು ತನ್ನ ಮನೆ ದೇವರನ್ನ ಒಕ್ಕಲುಗಳನ್ನು ಒಳಗೊಂಡಿದ್ದು, ಇದು ಹಲವಾರು ವಿಶೇಷ ಅಥವಾ ಪುಣ್ಯ ಕಾರ್ಯಗಳಿಗೆ ಹೆಸರುವಾಸಿಯಾಗಿರುವಂಥ ಒಂದು ದೇವಾಲಯ. ಈ ದೇವಾಲಯದ ಒಂದು ವಿಶೇಷತೆ ಅಥವಾ ಈ ಒಂದು ಮೂರ್ತಿಯ ವಿಶೇಷತೆ ಏನು ಅಂದರೆ, ಬಲದ ಕಡೆ ತಿರುಗಿರುವಾಗ ಎರಡೂ ಕಣ್ಣು ಕಾಣುವಂತಹ ಏಕೈಕ ಮೂರ್ತಿ ಮತ್ತು ಅನೇಕ ಸಮಸ್ಯೆ ಮತ್ತೊಂದು ಮದುವೆ ಇಂಥ ಸಮಾರಂಭಗಳಿಗೆ ಅನೇಕ ಸಾಕ್ಷಿಯಾಗಿದೆ. ಅದೇ ರೀತಿ ಇದು ಚೋಳರ ಕ ಹನ್ನೆರಡನೇ ಶತಮಾನದ ಚೋಳರ ಕಾಲದ ಒಂದು ವಿಶೇಷವಾದ ಒಂದು ದೇವಾಲಯವಾಗಿದ್ದು, ಇದನ್ನು ಪುಂಡಲೀಕ ಎಂಬುವ ಒಂದು ರಾಜನು ಇದನ್ನು ನಿರ್ಮಾಣ ಮಾಡಿರ್ತಾನೆ. ಇದು ಒಂಬತ್ತು ಪಾಯಿಂಟ್ ಆರು ಅಡಿ ಎತ್ತರವಿದ್ದು, ಇದು ಅನೇಕ ಒಂದು ಆ ಪುಂಡಲೀಕ ಎಂಬುವ ರಾಜನಿಗೆ ಒಂದು ಕ್ಷಾಮ ಅಥವಾ ಒಂದು ಪ್ಲೇಗ್ ಎಂಬುವ ರೋಗ ಬರುತ್ತೆ. ಆ ಸಂದರ್ಭದಲ್ಲಿ ಈ ಒಂದು ದೇವಾಲಯವನ್ನು ಅವನ ಕಟ್ಟಪ್ಪಣೆಯ ಮೇರೆಗೆ ವರದರಾಜು ಎಂಬುವಂಥ ಒಬ್ಬರು ಶಿಲ್ಪಿ ಈ ದೇವಾಲಯವನ್ನು ನಿರ್ಮಾಣ ಮಾಡ್ತಾರೆ. ಮತ್ತು ಇದು ಇನ್ನೂರ ಐವತ್ತರಿಂದ ಮುನ್ನೂರು ಎಕರೆ ವಿಸ್ತೀರ್ಣವುಳ್ಳ ಬೃಹತ್ ಒಂದು ಸಮುದಾಯವನ್ನು ಹೊಂದಿರುವಂತಹ ಈ ದೇವಾಲಯವಾಗಿದ್ದು, ಅನೇಕ ಕ್ಷಾಮ, ಬರಗಾಲ ಮತ್ತು ಅನೇಕ ಸುತ್ತಮುತ್ತಲಿನ ನಮ್ಮ ಗ್ರಾಮಗಳಿಗೆ ಒಂದು ವರದಾನವಾಗಿರುವಂಥ ಪುಣ್ಯಕ್ಷೇತ್ರವಾಗಿದೆ. ಈ ಒಂದು ದೇವಾಲಯಕ್ಕೆ ನಮ್ಮ ತಾಳೂರು.
ನಮಸ್ಕಾರ.
ಜೋರಾಗಿ ಮಾತಾಡಿ.
ಆ ಎಲ್ರಿಗೂ ನಮಸ್ಕಾರ. ತಾಳೂರು ಹನುಮಂತರಾಯನ ಎಲ್ಲ ಭಕ್ತಾದಿಗಳಿಗೂ ನನ್ನ ಎರಡು ಕಿವಿ ಮಾತುಗಳು. ಏಕೆಂದರೆ ಗುರುವಾರ ಸಂಜೆ ಏಳರಿಂದ ಎಂಟು ಗಂಟೆಗೆ ಒಂದು ಹೋಮ ಕುಂಡ ಇರುತ್ತೆ. ಎಲ್ಲ ಭಕ್ತಾದಿಗಳು ಅದಕ್ಕೆ ಸಹಕರಿಸಿ ಅದನ್ನು ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಅವನ ದರ್ಶನವನ್ನು ಪಡೆದುಕೊಳ್ಳಬೇಕಂತ ವಿನಂತಿ ಮಾಡ್ಕೊಳ್ತಾ, ಹಾಗೆ ಶುಕ್ರವಾರ ಬೆಳಗ್ಗೆ ಆರರಿಂದ ಏಳುವರೆಗೆ ಗಂಗಾ ಪೂಜೆ ಇರುತ್ತೆ. ಆ ಭಗವಂತನ ಮೂರ್ತಿಯನ್ನು ಗಂಗಾ ಪೂಜೆಗೆ ಕರೆದುಕೊಂಡು ಹೋಗಿ ಆ ಕಡೆಯಿಂದ ಮೆರವಣಿಗೆ ಮುಖಾಂತರ ನೀವೆಲ್ಲರೂ ಸಹಕಾರ ಮಾಡ್ಬೇಕಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊಳ್ತಾ, ಎಲ್ಲ ಸುತ್ತಮುತ್ತ ಗ್ರಾ ಗ್ರಾಮಸ್ಥರಿಗೂ ಏನೋ ಹೇಳ್ಬೇಕು ಹೇಳ್ಬೇಕು ಏನಂದರೆ ನೀವೆಲ್ಲ ಸಹಕಾರ ಮಾಡಿ. ಯಾಕಂದರೆ ಜನ ಇದ್ರೆ ಜಾತ್ರೆ, ಎಲ್ಲರೂ ಒಂದು ಸಹಕಾರ ಮಾಡಿದ್ರೆ ಒಂದು ಅದ್ಭುತವಾಗಿ ಈ ಕಾರ್ಯಕ್ರಮ ಇದುವರೆಗೂ ನಡ್ಕೊ ಬರ್ತಾಯಿದೆ. ಮುಂದೂ ಸಹ ಈ ಈ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ನೀವೆಲ್ಲ ಸಹಕಾರ ಕೊಡ್ತೀರ ಅಂತ ಹೇಳ್ತಾ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಒಂದೆರಡು ಮಾತುಗಳನ್ನ ನಾನು ಮುಗಿಸ್ತಿದ್ದೀನಿ.